ಬಾ ಸಾಕಕ್ಕಯ್ಯ, ನನ್ಗಂತೂ ಸಖತ್ತು ಖುಷಿ ಆಯ್ತು ಕಣೆ ನಿನಗೆ ಹೆಣ್ಮಗ ಐತೆ ಅಂತಂದು. ಚೆನ್ನಾಗವಳಲ್ವೇ? ನೋಡೆ ಗಂಗಮ್ಮ, ಸೇಮ್ ನಿನ್ನಂಗೆ ಅವಳೆ ಕಣೆ ಪಾಪ, ಎಂತ ಚೆನ್ನಾಗವಳೆ. ಹ್ಞೂ ಸಾಕಕ್ಕಯ್ಯ, ಆಸ್ಪತ್ರೆಗಿರೋರೆಲ್ಲ ಹಂಗೆ ಹೇಳಿರು, ನಿನ್ನಂಗೆ ಐತಿ ನಿನ್ನಂಗೆ ಐತಿ ಮಗ ಅಂತಂದು. ಮನಿಕೆಂಬಿಟ್ಟೈತೆ ಬಾಪ. ಹ್ಞೂ ಮನಿಕೊಂಬಿಟ್ಟವಳು ಈಗ. ರಾತ್ರಿ ಎಲ್ಲನಾ ನಿದ್ದೆ ಮಾಡಕ್ಕೆ ಬಿಡಲ್ಲ, ಕಾಟ ಅಂದ್ರೆ ಕಾಟ, ಯಾವಾಗ್ಲೂ ಅಳ್ತಲೇ ಇರ್ತಾಳೆ. ಅದೇ ಇಷ್ಟೊತ್ತ ಮನಿಕೆಂತಾಳಲ್ಲ, ಅದಕ್ಕೆ ರಾತ್ರಿ ಹೊತ್ತು ಎದ್ದಾಳ್ತಾಳೆ. ಎಲ್ಲಿ ಭೀಮಣ್ಣ ಕಾಣಿಸ್ತಿಲ್ಲಲ್ಲ? ಅಯ್ಯೋ ಎಲ್ಲ ಹೋಗ್ಯವನಿ. ಹೆಂಗ ಚೆನ್ನಾಗಿ ನೋಡ್ಕೊಂತಾನೆ ಪಾಪನ, ಚೆನ್ನಾಗಿ ನೋಡ್ಕೊಂತಾನೇನು? ಚೆನ್ನಾಗಿ ನೋಡ್ಕೊಂಬಿಲ್ಲ ಅಂದ್ರೆ ನಾನು ಬಿಡ್ಬೇಕಲ್ಲ. ಏನ್ ಹೇಳು ಸಾಕಕ್ಕಯ್ಯ, ಅಂದ್ರೆ ಚೆನ್ನಾಗಿ ನೋಡ್ಕೊಂತಾನ ಪರವಾಗಿಲ್ಲ. ಅವನೇ ಅಡಿಗೆ ಎಲ್ಲ ಮಾಡಿರ್ತಾನೆ, ಬಿಸಿನೀರೆಲ್ಲ ಕಾಸು ಕೊಡ್ತಾನೆ ಕರೆಕ್ಟ್ ಟೈಮ್ಗೆ, ಪರವಾಗಿಲ್ಲ ಚೆನ್ನಾಗಿ ನೋಡ್ಕೊಂತಾನೆ, ಪಾಪನ ಎತ್ಕೊಂತಾನೆ. ಅಂದ್ರೆ ಅವನಿಗೆ ಗಂಡ್ಮಗ ಆಗ್ಬೇಕಿತ್ತಂತೆ. ಅಯ್ಯ ಏನು ಕೇಳತ್ತ ಗಂಡ್ಮಗ, ಈಗ ಹೆಣ್ಗುಳೆ ಸಿಕ್ತಿಲ್ಲ ಗಂಡ್ಮಕ್ಳಿಗೆ. ಅದ್ರಾಗೂ ಹೆಣ್ಮಕ್ಳು ಅಯ್ಯೋ ಅಂಬೋದು ಅಪ್ಪ ಅಮ್ಮನ ಬಗ್ಗೆ. ಹುಡುಗರು ನೋಡ್ಕೊಂತಾರ ಇಲ್ಲ ಅಂತಲ್ಲ, ಆದ್ರೂ ಹೆಣ್ಮಕ್ಳು ಅಯ್ಯೋ ಅಂದಂಗೆ ಗಂಡ್ಮಕ್ಳೇನ ಅಯ್ಯೋ ಅಂಬಲ್ಲ ಹೇಳಮ್ಮತ್ತ. ಹ್ಞೂ ಅದೇನ ನಿಜನೇ, ಹೆಣ್ಮಕ್ಳೇ ನೋಡ್ಕೊಂಬದ್ ಜಾಸ್ತಿ. ಕೊಡೆ ಅಮ್ಮಣ್ಣಿ, ನಾನು ಜನ ಎತ್ಕೊಂತೀನಿ ಪಾಪನ. ಅವಳೆ ಎಲ್ಲಾರ ಅಪ್ಪನ ಬುದ್ಧಿನೇ. ಹ್ಞೂನೇ ಗಂಗಮ್ಮ, ನೋಡಿದ್ರೆ ಗೊತ್ತಾಗ್ತೈತೆ ಆ ಮೋಡ್ ಭೀಮಣ್ಣನ ಬುದ್ಧಿ ಎಲ್ಲೋಗ್ಬೇಕು.
ಏನ್ ಸಾಕಕ್ಕಯ್ಯ, ನನ್ನ ಮಗಳು ಹೆಂಗವಳೆ?
ನಿನ್ ಮಗಳಿಗೆ ಬಿಡಪ್ಪ, ಏನು ರಾಜ್ಕುಮಾರ್ ಇದ್ದಂಗ ಅವಳೆ ನಿನ್ ಮಗಳು.
ಆಮೇಲೆ ಜಾಸ್ತಿ ದೊಡ್ಡದಾಗ ಕಂಡ್ಬಿಟ್ಟಿಯ, ನನ್ನ ಮಗಳಿಗೆ ಹೊಟ್ಟೆ ನೋಯ್ತೈತೆ ಅಷ್ಟೇ.
ಥೋ, ನೀನೇನು ಇಂತನಾಗಿದ್ಯಾ? ಏ ಭೀಮಣ್ಣಯ್ಯ, ನನ್ನ ಕಣ್ಣೇನು ಅಂತವಲ್ಲ, ಸುಮ್ಮನೆ ಇರು. ಹ್ಞೂ ನಾನು ಎಷ್ಟು ಮಕ್ಕಳನ್ನ ಸಾಕಿಲ್ಲ ಏನಿಲ್ಲ.
ಸುಮ್ಮನೆ ಹಂಗೆ ಹೇಳ್ದೆ ತಮಾಷೆಗೆ, ಬೇಜಾರು ಮಾಡ್ಕೋಬೇಡ.
ಭೀಮಣ್ಣಯ್ಯ ಈಗಲೇ ಹೇಳ್ತೀನಿ, ತಣ್ಣೀರ್ ಮುಟ್ಟಿಸ್ಬೇಡ ಗಂಗಮ್ಮಂತಾಗೆ. ಬಾಂತಿ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕೋಬೇಕು ನೀನು.
ಅಯ್ಯ ಕೇಳಮ್ಮ ತಾಯಿ, ನಿನ್ನ ಎದುರಿಗೆ ಕುಂತೇವಳೆ. ನಾನು ಏನನ್ನ ತಣ್ಣೀರು ಮುಟ್ಟಿಸಿದ್ದೀನಿ ಕೇಳು, ಎಲ್ಲಾನು ನಾನೇ ಮಾಡ್ತೀನಿ. ಆರಾಮಾಗಿ ರಾಣಿ ಕುಕಂಡಂಗೆ ಕುಕಂಡವಳೆ.
ಹ್ಞೂ ನೋಡ್ಕೋಬೇಕಪ್ಪ, ಹಾ ನೋಡ್ಕೊಂತೀನಿ ಅಂತ ತಾನೇ ಮದ್ವೆ ಆಗಿರ, ಚೆನ್ನಾಗಿ ನೋಡ್ಕೊಂತೀನಿ ಅಂತಂದು.
ಹೂನಮ್ಮ ನೋಡ್ಕೊಂತೀನಿ. ಆಯಾಗಿ ಕುಳಿತಿರು ನೀನು ರಾಣಿಯಾಗಿ ಮಹಾರಾಣಿಯಾಗಿ.
ನೋಡ್ದೆ ನೋಡ್ ಗಂಗಮ್ಮ, ಭೀಮಣ್ಣಂಗೆ ಆಡ್ ಬಂದ್ಬಿಟ್ಟವೆ. ಹ್ಞೂ ಬರ್ತವೆ ಬರ್ತವೆ, ಬರ್ದ ಏನು.
ನೋಡು ಸಾಕಕ್ಕಯ್ಯ, ನಾನೇ ನೀರು ತಕೊಂಬತ್ತೀನಿ, ನಾನೇ ಕಸ ಗುಡಿಸ್ತೀನಿ, ನಾನೇ ಪಾತ್ರೆ ತೊಳಿತೀನಿ, ನಾನೇ ಅಡುಗೆ ಮಾಡ್ತೀನಿ, ಎಲ್ಲಾನು ನಾನೇ ಕೆಲಸ ಮಾಡೋದು, ಅವಳೇನು ಮಾಡಲ್ಲ. ತಾಯಿಲೋದ್ ಮಗಳು ಅಂತಂದು ಚೆನ್ನಾಗಿ ನೋಡ್ಕೊಂತೀನಿ ನಾನೇನೆ.
ಸದ್ಯ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಇನ್ನೂನು, ಚೆನ್ನಾಗಿ ನೋಡ್ಕೆ. ಏನಪ್ಪ ನಿನ್ ಮಗಳಿಗೆ ಏನಂತ ಹೆಸರಿಕ್ತೀಯ?
ನಾನು ನನ್ನ ಮಗಳಿಗೆ ಗೀತಾ ಅಂತ ಹೆಸ್ರಿಕ್ಕನೆ ಅಂತ ಇದ್ದೀನಿ.
ಗೀತಾ ಚೆನ್ನಾಗೈತೆ ಹೇಳ ಹೆಸರು. ಏ ನನಗೆ ಗೀತಾ ಇಷ್ಟ ಇಲ್ಲ.
ಮತ್ತೆ ಇನ್ನೇನು ಹೆಸ್ರಿಕ್ತೀಯ?
ಸುಮಾ ಅಂತ ಹೆಸರಿಕ್ಕನ?
ನೋಡು ಗಂಗಮ್ಮ, ನಾನು ಪುರೋಹಿತರ ತಾಗೆ ಕೇಳ್ಕೊಂಬಂದಿದ್ದೀನಿ, ಅವರು ಹೇಳೋರಿ, ಅದಕ್ಕೆ ನಮ್ ಗೀತಾ ಅಂತಂದು ಹೆಸ್ರಿಕ್ಕದು ಗಾ ಬಂದೈತೆ ಹೆಸರು.
ಇಲ್ಲ ಅಂದ್ರೆ ನನ್ನ ಹೆಸರು ಇಕ್ಕು ಗಂಗಾ ಅಂತಂದು.
ಹಾ ಯಾಕೆ ಹೇಳು, ದೊಡ್ಡ ಗಂಗಾ ಸಣ್ಣ ಗಂಗಾ, ದೊಡ್ಡ ಗಂಗಮ್ಮ ಸಣ್ಣ ಗಂಗಮ್ಮ ಅಂತ ಕರಿಬೇಕಷ್ಟೇ. ಇನ್ನು
ಗೀತಾ ಸರಿ ಬಿಡು, ಗೀತಾ ಅಂತಾನೆ ಇಕ್ಕನ.
ಗೀತಾ ಅಂತ ಹೆಸ್ರಿಕ್ಕಿದ್ರೆ ಒಳ್ಳೇದಾಗ್ತೈತಂತೆ, ಸುಮ್ಮನೆ ಇರು. ನನ್ನ ಮಗಳು ನನ್ನ ಇಷ್ಟ, ನಾನು ಗೀತಾ ಅಂತ ಇಕ್ಕಂತೀನಿ, ನೀನು ಮಧ್ಯೆ ಮಾತಾಡ್ಬೇಡ ಅಷ್ಟೇ.
ಸರಿ ಆಯ್ತು ಪುಣ್ಯಾತ್ಮ, ನಿನ್ ಮಗಳೇ ಸರಿ, ನೀನು ಹೆಸರೇ ಇಕ್ಕ, ಗೀತಾ ಅಂತಾನೆ ಇಕ್ಕ. ಇವಾಗೇನು ಒಟ್ನಾಗ ಚೆನ್ನಾಗಿ ನೋಡ್ಕೋಬೇಕಷ್ಟೇ.
ನೋಡ್ತಾ ಇರು, ಊರೆಲ್ಲ ಕೊಂಡಾಡ್ಬೇಕು, ಭೀಮಣ್ಣ ನಂಗೆ ಯಾರು ಸಾಕಿಲ್ಲಪ್ಪ ಮಕ್ಳು ಅಂತ ಅನ್ಬೇಕು, ಹಂಗ್ ಸಾಕ್ತೀನಿ ನಾನು.
ಅಲ್ಲ ಭೀಮಣ್ಣ, ಗಂಗಮ್ಮಂಗೆ ಏನೋ ಅಡಿಗೆ ಮಾಡಿದ್ಯಾ ಇಲ್ವಾ ಇನ್ನ?
ಯಾಕೆ ಬೆಳಗ್ಗೆ ಆಯ್ತಲ್ಲ ತಿಮ್ಲೇಳು.
ಭೀಮಣ್ಣ, ಅದಕ್ಕೆ ನನಗೆ ಸಿಟ್ಟು ಬರೋದು. ಆ ನೀನ್ ಮಾಡೋವೆಲ್ಲ ಮಾಡ್ತೀಯಾ, ಈಟೀಟ ಬೈಸ್ಕೊಂತೀಯಪ್ಪ.
ಏ ಯಾಕೆ ಸಾಕಕ್ಕಯ್ಯ ಹಂಗಂತ್ಯ?
ಅಲ್ವಲ್ಲ ಬಾಣ್ತಿ ಕಣ, ತಂಗ್ಳು ತಿಮ್ಮಂಗಿಲ್ಲ, ಏನ್ ಹೋಗಿ ಬಿಸಿಯೋದು ಅನ್ನ ಮಾಡಿ ಹೋಗು.
ಹ್ಮ್ ಅಲ್ವೇ, ನನ್ಗಂತೂ ಮರ್ತೇ ಹೋಗ್ತೈತತ್ತ. ಹ್ಮ್ ಬೆಳಗ್ಗೆ ತಿನ್ಲಿ ಅಂತ ಅನ್ಕೊಂಬಿಟ್ಟೆ. ಸರಿ ಇವಾಗ ಹೋಗ್ ಹಂಗೆ ಇನ್ನೇನು ಕುಕ್ಕರ್ಗೆ ಹಾಕಿ ಅನ್ನ ಬೇಸೋದು ಎಷ್ಟೊತ್ತು, ಸಾರು ಹಂಗೆ ಬಿಸಿ ಮಾಡ್ತೀನಿ, ಒಂದಿಷ್ಟು ಬಿಸಿನೀರು ಕಾಯಿಸ್ತೀನಿ, ಆಮೇಲೆ ತಿಂತಾಳೆ ಹೇಳು. ನನಗಂತೂ ಪಾಪ ಆಗಿರೋದೇ ಒಂದೊಂದ್ಸಲಿ ನೆನಪಿರಲ್ಲತ್ತ, ಅದೇ ಮೈಂಡ್ ಅತ್ತ ನನ್ಗಂತೂ. ಅದಕ್ಕೆ ನಾನು ಒಂದೊಂದ್ಸಲಿ ರೇಗಾಡೋದು. ಹ್ಮ್
ಅದಕ್ಕೆ ನಾನು ನಿನ್ನ ಮೋಟ್ ಭೀಮಣ್ಣ ಅಂಬೋದು, ಇನ್ನೇನಕ್ಕಂತ ಅನ್ಕೊಂಡಿದ್ಯಾ?
ತಪ್ಪಾಯ್ತಮ್ಮ ಮಹಾರಾಣಿ ಅವರೇ, ಕ್ಷಮಿಸಿ ಬಿಡಿ ನನ್ನ.
ಸುಮ್ನೆ ಹೋದ್ರೆ ಇವಾಗ ಸರಿಯಾಗೈತಿ. ಯಾಕೆ ಗಂಗಮ್ಮ ಮಕ ಹಂಗ್ ಮಾಡ್ಕೊಂಡೆ? ಈ ಮೋಟ್ ಭೀಮಣ್ಣನ್ ಕಟ್ಕೊಂಡು ನಂದಂತೂ ಜೀವನ ಅಬ್ಬಪಾರಿ ಆಗ್ಬಿಟ್ಟೈತಿ. ಆ, ಯಾವಾಗ ಹೆಂಗಿರ್ತೈತಿ ಅಂತಾನೆ ಹೇಳಕ್ಕಾಗಲ್ಲ. ಒಂದ್ಸಲಿ ಶನಕಿರ್ತಾನೆ, ಒಂದ್ಸಲಿ ಶನಕಿರಲ್ಲ. ಈ ಅಮಾವಾಸ್ಯೆಗೂ ಪೌರ್ಣಮಿಗೂ ಅದ್ ಏನಾಗ್ತೈತೆ ಹಂಗಿ. ಆ ಅದ್ಯಾಕಮ್ಮನೆ ಹಂಗಂತೀಯ? ಮತ್ತೆ ಇನ್ನೇನ್ ಸಾಕಕ್ಕಯ್ಯ, ಒಂದಿನ ಚೆನ್ನಾಗಿರ್ತಾನೆ, ಒಂದಿನ ಬಂದ್ ಜಗಳ ಮಾಡ್ತಾನೆ, ಒಂದಿನ ಚೆನ್ನಾಗೆ ಮಾತಾಡಿಸ್ತಾನೆ, ಎಲ್ಲ ಕೆಲಸ ಮಾಡ್ತಾನೆ, ಇನ್ನೊಂದಿನ ನಾನ್ಯಾಕ್ ಮಾಡ್ಲಿ ನೀನೇ ಮಾಡು ಅಂತಾನೆ, ಇನ್ನೊಂದ್ಸಲಿ ಎಣ್ಣೆ ಕುಡ್ಕೊಂಬರ್ತಾನೆ, ಜಗಳ ಮಾಡ್ತಾನೆ. ನಾನೇನ್ ಮಾಡೋಣ ಹೇಳು? ಒಂದೊಂದ್ಸಲಿ ಏನ್ ಪ್ರೀತಿ ಉಕ್ಕಿ ಹರಿತೈತೆ ನಮ್ಮಂಗೆ, ಎಲ್ಲ ಏನು ಡ್ಯಾನ್ಸ್ ಮಾಡಿದ್ದು ಮಾಡಿದ್ದೆ, ಹಾಡು ಹೇಳಿದ್ದು ಹೇಳಿದ್ದೆ, ಎಲ್ಲ ಕೆಲಸನೂ ಮಾಡಿದ್ದೆ. ಹ್ಮ್ ಒಂದೊಂದ್ಸಲಿ ಸಿಟ್ಟೆ ಬತ್ತೈತಿ, ಒಂದೊಂದ್ಸಲಿ ನಗು ಬತ್ತೈತಿ. ನಾನು ಏನ್ ಮಾಡೋಣ ಹೇಳು? ಒಳ್ಳೆ ಈ ಅಂತರ್ ಪಿಶಾಚಿ ಆದಂಗೆ ಆಗ್ಬಿಟ್ಟಿದ್ದೀನಿ. ಹೋಗ್ಲಿ ಬಿಡ ಗಂಗಮ್ಮ, ಇನ್ಮೇಲಾದ್ರೂ ಬುದ್ಧಿ ಕಲಿತಾನೆ. ಸುಮ್ಮನೆ ಇರು, ಮಗಳು ಒಂದಿಟ್ಟು ದೊಡ್ಡಳಾಗ್ಲಿ, ಆಮೇಲೆ ಪರಕೆ ತಗೊಂಡು ಸರಿಯಾಗಿ ಇಕ್ತಾಳೆ ಅವ್ನಿಗೆ. ಅಂತ ಕಾಲ ಯಾವಾಗ ಬತ್ತೈತ? ಇನ್ನೊಂದೀಟು ದೊಡ್ಡಳಾಗ್ಲಿ ಇರು, ಪರಕೆ ತಗೊಂಡು ಇಕ್ತಾಗ ನಾನು ಇನ್ನೂ ಸರಿಯಾಗಿ ಇಕ್ಕು ಅಂತ ಹೇಳ್ತೀನಿ.
ಓ ಭ್ರಮೆ, ನಾನೇ ನನ್ನ ಮಗಳಿಗೆ ಹೇಳ್ತೀನಿ ದೊಡ್ಡಳಾದಾಗ ಗಯ್ಯಾಳಿ ಗಂಗಮ್ಮಂಗೆ ಸರಿಯಾಗಿ ಪತ್ತೆ ತಗೊಂಡು ಎಳ್ದಿಕ್ಕಮ್ಮ ಅಂತಂದು.
ಈ ಮೋಟ್ ಭೀಮಣ್ಣನ ನಾನು ಏನು ಅನ್ಕೊಂಡಿದ್ದೆ ಗಂಗಮ್ಮ? ನಾನು ಹೇಳಿಲ್ವೇ ಸಾಕಕ್ಕಯ್ಯ, ಈ ಮೋಟ್ ಭೀಮಣ್ಣನ ಸವಾಸ ಒಳ್ಳೇದಲ್ಲ ಅಂತಂದು ಅಡ್ಗೆ ಮಾಡ್ತೀನಿ ಅಂತ ಹೋದನು, ನಾವ್ ಏನ್ ಮಾತಾಡ್ತಿದೀವಿ ಅಂತಂದು ಕಿವಿ ಇತ್ಲಾಗೆ ಆಲಿಸ್ತಾನಲ್ಲ, ಬಂದ್ಬಿಟ್ಟು ಮಾತಾಡ್ಬಿಟ್ಟು ಹಂಗೆ ಓಡ್ಬಿಟ್ನಪ್ಪ. ಹಾ ಯಾಕಮ್ಮ ಯಾಕೆ ಅಳ್ತಿರೋದು? ಹೊಟ್ಟೆ ಸಿತೈತೇನು?
ನನ್ನ ಮಗಳಿಗೆ ಹೊಟ್ಟೆ ಸಿತಿಲ್ಲ, ನೀವು ಆ ಪಾಟಿ ಮಾತಾಡಿದ್ರೆ ಅವಳಿಗೆ ಕೇಳಿಸ್ಕೊಂಬಕ್ಕಾಗ್ತಿಲ್ಲ, ಅದಕ್ಕೆ ಬಾಯಿ ಮುಚ್ಕೊಂಡಿರ್ರಿ ಅಂತ ಅಳ್ತಿರೋದು.
ಈಗ ಇಂಥ ಮಾತಾಡಕ್ಕೆ ನಿನ್ನ ಎಲ್ಲಿಂದ ಕರ್ಕೊಂಡ್ ಬರ್ಬೇಕಪ್ಪ? ಮಕ್ಳು ಹೊಟ್ಟೆ ಹಸ್ರು ತಾನೇ ಅಳೋದು.
ಆ ಪಿಲ್ಲೆ ನೋಡು, ಬರೀ ನಿನ್ ಮಕ್ಕನೇ ನೋಡ್ತೈತಿ. ಆ ನಮ್ಮಮ್ಮ ನೀನೇ ಅಂತ ಅನ್ಕೊಂಡ್ರು ಅನ್ಕೊಂಡೈತೆ, ನನ್ನ ಹೆಂಡತಿ ಕೈ ಕೊಡು ಮಗನೇ.
ನೋಡೆ ಗಂಗಮ್ಮ, ಯೋಟೈತಿ ಇವನಿಗೆ.
ನೋಡ್ದೆ ಒಂದಿಟ್ಟು ಬೆಲೆನೇ ಇಲ್ಲ ನನಗೆ. ಈ ಸಾಕ ಕೈ ಕೂಡ ನಮ್ಗೆ ಹೋಗಬಾರದು ನಂಗಾತು.
ನಿನಗೆ ಬೆಲೆ ಬೇರೆ ಕೊಡ್ಬೇಕು ಮಾಡೋ ಗನಂತರಿ ಕೆಲ್ಸಕ್ಕೆ.
ಹೆಂಗನ ಮಾಡ್ಕೊಳ್ರಿ ಹೋಗ್ರಿ.
ಏ ಸುಮ್ಮನಿರ್ ಸಾಕಕ್ಕಯ್ಯತ್ತ, ಅವನ ಮಾತಿಗೆಲ್ಲ ಯಾಕೆ ತಲೆ ಕೆಡಿಸ್ಕೊಂತೀಯ? ಅಲ್ವೇ ಗಂಗಮ್ಮ, ಅವನ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ಅಷ್ಟೇ ಇನ್ನು. ನೋಡು ಗೀತಮ್ಮ, ನಾನು ಹೇಳೋ ಮಾತು ಕೇಳು. ನೀನೊಂದೀಟು ದೊಡ್ಡಳಾದ್ಮೇಲೆ ಪರ್ಕೆ ತಕೊಂಡು ನಿಮ್ಮ ಅಪ್ಪಯ್ಯಗೆ ದಬ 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 ಅಂತಂದು ಒಯ್ಬೇಕು. ನೀನೇ ಬುದ್ಧಿ ಕಲಿಸ್ಬೇಕು ಅವನಿಗೆ. ನಾವ್ ಹೇಳಿರ್ ಕೇಳಲ್ಲ, ನಿಮ್ಮ ಅಮ್ಮಯ್ಯನಂತೂ ಗೋಳೈಕಂತಾನೆ, ನೀನೇ ಬುದ್ಧಿ ಕಲಿಸ್ಬೇಕು. ಇಲ್ಲಿ ನೋಡೆ, ನಿನ್ ಮಗಳು ಏನ್ ಚೂಟಿ ಅವಳೆ, ಆ ನಿಮ್ಮ ಅಪ್ಪಯ್ಯನ ದಬ ದಬ ಒಯ್ಬೇಕಂದ್ರೆ ನಗ್ತೈತಲ್ಲೇ. ಏ ನೋಡೋ ಭೀಮಣ್ಣ, ನಿನ್ ಮಗಳು ನಿನ್ನ ಒಯ್ಬೇಕು ಅಂತ ಹೇಳ್ಕೊಟ್ರೆ ನಗ್ತಾಳೆಲ್ಲೋ. ನನಗಂತೂ ಮೋಟ್ ಭೀಮಣ್ಣನ ನೆನೆಸ್ಕೊಂಡ್ರೇನೆ ನಗು ಬತ್ತೈತಿ. ಇವಳು ಒಂದೀಟು ದೊಡ್ಡಳಾದ್ರೆ ಸರಿಯಾಗಿ ಮಂಗಳಾರತಿ ಮಾಡ್ತಾಳೆ.